ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TVಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಸ್ಟಾರ್ ಸುವರ್ಣ ವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ neenadena ಧಾರಾವಾಹಿಯು ಸದ್ಯದಲ್ಲೇ ಅಂತ್ಯವನ್ನು ಕಾಣುತ್ತಾ ಅಥವಾ ಮುಂದುವರಿಯುತ್ತಾ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ನೀವು ಸಹಿತ ಈ ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ರಮೇಶ್ ಅರವಿಂದ್ ಅವರ ನಿರ್ಮಾಣದಲ್ಲಿ ಮೂಡಿ ಬರುತ್ತಿರುವ neenadena ಧಾರಾವಾಹಿಯು ಸಾಕಷ್ಟು ಜನಮೆಚ್ಚುಗೆಯನ್ನು ಪಡೆದುಕೊಂಡ ಧಾರಾವಾಹಿಯಾಗಿದೆ. ಆದರೆ ಇತ್ತೀಚೆಗೆ ನಿರೀಕ್ಷಿತ TRP ಈ ಧಾರಾವಾಹಿಗೆ ಬರುತ್ತಿಲ್ಲ. ಇದಕ್ಕೆ ಪ್ರಮುಖವಾದ ಕಾರಣವೆಂದರೆ ಪ್ರಸಾರದ ವೇಳೆಯನ್ನು ವಾಹಿನಿಯು ಬದಲಾವಣೆಯನ್ನು ಮಾಡಿದ್ದು. ರಾತ್ರಿ 9:30ಕ್ಕೆ ಪ್ರಸಾರವಾಗುತ್ತಿದ್ದಾಗ ಈ ಧಾರಾವಾಹಿಯು ಒಳ್ಳೆಯ TRಪಿಯನ್ನು ಪಡೆದುಕೊಳ್ಳುತ್ತಿತ್ತು. ಪ್ರೇಕ್ಷಕರ ಸಂಖ್ಯೆ ಅಧಿಕವಿದ್ದರೂ ಸಹಿತ ಪ್ರಸಾರದ ವೇಳೆಯನ್ನು ಬದಲಾವಣೆ ಮಾಡಿರುವ ಕಾರಣಕ್ಕಾಗಿ ಪ್ರೇಕ್ಷಕರ ಸಂಖ್ಯೆ ಇಳಿಮುಖವನ್ನು ಕಾಣುತ್ತಲಿದೆ ಎಂದೇ ಹೇಳಬಹುದು. ರಾತ್ರಿ 10:30ಕ್ಕೆ ಪ್ರಸಾರವಾಗುತ್ತಿರುವ ಕಾರಣಕ್ಕಾಗಿ ಈ ಧಾರಾವಾಹಿ ಕೇವಲ 1.1 ಮತ್ತು 1.2ರಷ್ಟು TRಪಿಯನ್ನು ಮಾತ್ರ ಪಡೆದುಕೊಳ್ಳುತ್ತಾ ಹೊರಟಿದೆ. ವಿಕ್ರಾಂತ್ ಮತ್ತು ವೇದಾ ಅವರ ಜೋಡಿಯನ್ನು ಎಲ್ಲ ಪ್ರೇಕ್ಷಕರು ಒಪ್ಪಿಕೊಂಡಿದ್ದು ಅವರ ನಟನೆಯನ್ನು ಸಹಿತ ಇಷ್ಟಪಡುತ್ತಿದ್ದಾರೆ. ಹೀಗಾಗಿ ಅನೇಕ ಪ್ರೇಕ್ಷಕರು ಈ ಧಾರಾವಾಹಿಯ ಪ್ರಸಾರದ ವೇಳೆಯನ್ನು ಬದಲಾವಣೆ ಮಾಡಿ ಎಂದು ವಾಹಿನಿಗೆ ಕೇಳಿಕೊಳ್ಳುತ್ತಿದ್ದಾರೆಂದೇ ಹೇಳಬಹುದು. TRP ಇದೇ ರೀತಿ ಕಡಿಮೆ ಆಗುತ್ತಾ ಹೋದರೆ ವಾಹಿನಿಯು ಇದನ್ನು ಅಂತ್ಯಗೊಳಿಸುವ ನಿರ್ಧಾರವನ್ನು ಸಹಿತ ಮಾಡಬಹುದಾಗಿದೆ. ಆದರೆ ಪ್ರೇಕ್ಷಕರು ಇಷ್ಟಪಡುವ ಧಾರಾವಾಹಿಯನ್ನು ಉಳಿಸಿಕೊಳ್ಳಬೇಕಾಗಿರುವುದು ವಾಹಿನಿಯ ಕರ್ತವ್ಯವೆಂದೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.